ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಆಲೂರು ಸಿದ್ದಾಪುರ ಗ್ರಾಮ ಸಮೀಪದ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಕೊಣನೂರು ಹೋಬಳಿಯ ಸುಲುಗೋಡ ಸೋಮವಾರ ಗ್ರಾಮದಲ್ಲಿ ಜನವರಿ ಇಪ್ಪತ್ತೊಂದರಂದು ಜಮೀನಿನಲ್ಲಿ ರೈತನೊಬ್ಬ ಉಳುಮೆ ಮಾಡ್ತಿದ್ದ ವೇಳೆ ಭೂಗರ್ಭದಿಂದ ಜೈನ ಮತಕ್ಕೆ ಸೇರಿದ ತೀರ್ಥಂಕರರ ಹಾಗೂ ಸ್ತಂಭದ ಕಲಾಕೃತಿಗಳು ಪತ್ತೆಯಾದವು. ತನ್ನ ನೇಗಿಲಿಗೆ ಏನೋ ಸಿಕ್ಕಿ ಹಾಕಿಕೊಳ್ತಲ್ಲ ಎಂದು ನೋಡಿದ ರೈತನಿಗೆ ಅಚ್ಚರಿಯಂತೂ ಆಗಲಿಲ್ಲ. ಆದ್ರೆ ಸೋಜಿಗವೆನ್ನಿಸ್ತು. ತನ್ನ ಜಮೀನಿನಲ್ಲೂ ಈ ಪುರಾತನ ವಿಗ್ರಹಗಳು ಇವೆಯಾ, ಇನ್ನು ಅದೆಷ್ಟು ಇದೆಯೋ ಎಂಬ ನಿಟ್ಟುಸಿರು ಬಿಟ್ಟಿದ್ದ ಆ ರೈತ. ಅಷ್ಟಕ್ಕೂ ಆತನಿಗೆ ಯಾಕಪ್ಪ ಅಚ್ಚರಿಯಾಗಲಿಲ್ಲ? ಸಾವಿರಾರು ವರ್ಷಗಳ ಅತಿ ಪುರಾತನ ಜೈನ ತೀರ್ಥಂಕರರ ವಿಗ್ರಹಗಳು ಪತ್ತೆಯಾದವು ಅಂದ್ರೆ ಯಾರಿಗೆ ತಾನೇ ಆಶ್ಚರ್ಯವಾಗಲ್ಲ ಹೇಳಿ. ಆದ್ರೆ ಆ ರೈತನಿಗೆ ಮಾತ್ರ ಏನೂ ಅನಿಸಲಿಲ್ಲ. ಯಾಕಂದ್ರೆ ಈ ಹಿಂದೆಯೂ ಸುಳುಗೋಡು ಸೋಮವಾರ ಗ್ರಾಮದ ಜಮೀನಿನ ಕೆಲವು ಕಡೆಗಳಲ್ಲಿ ಜೈನ ಮತಕ್ಕೆ ಸೇರಿದ ಕಲಾಕೃತಿಗಳು ಕಂಡುಬಂದಿದ್ವು. ಗ್ರಾಮದಲ್ಲಿ ಕಂಬವನ್ನ ಹೋಲುವ ಶಿಲಾ ಕೆತ್ತನೆ ಪತ್ತೆಯಾಗಿದ್ವು. ಕಳೆದ ವರ್ಷ ಇದೇ ಗ್ರಾಮದಲ್ಲಿ ಜೈನ ಬಸದಿ, ಬಳಪದ ಕಲ್ಲಿನ ವಿಗ್ರಹ ಮೂರ್ತಿಗಳು, ಕಲ್ಲಿನ ದೀಪ, ಕೆತ್ತನೆಯ ಕಂಬಗಳು, ನಿಷದಿಗಲ್ಲು ಹಾಗೂ ಶಾಸನ ಕಂಬಗಳು ಮೊದಲಾದ ಶಿಲಾವಶೇಷಗಳು ಪತ್ತೆಯಾಗಿದ್ವು. ಅಷ್ಟಕ್ಕೂ ಯಾಕಾಗಿ ಇದೇ ಊರಿನಲ್ಲಿ ಪತ್ತೆಯಾಗ್ತಿವೆ? ಜೈನ ಕಾಶಿಗೂ ಈ ಸ್ಥಳಕ್ಕೂ ಏನು ನಂಟು? ಇಲ್ಲಿನ ಸ್ಥಳ ಪುರಾಣ, ಇತಿಹಾಸ ಹಾಗೂ ರೋಚಕ ಕಥಾನಕಗಳು ಏನು ಹೇಳ್ತವೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಸುಳುಗೋಡ ಸೋಮವಾರ ಗ್ರಾಮದ ಹೊಲವೊಂದರಲ್ಲಿ ಉಳುವ ಸಂದರ್ಭ ಈ ಕೆತ್ತನೆ ಇರುವ ಕಂಬದ ಮಾದರಿ ಸಿಕ್ಕಿದ್ದು ಅಚ್ಚರಿಯಾದರೂ ಕೂಡ ಕಳೆದ ವರ್ಷ ಇದೇ ಗ್ರಾಮದ ನಂದಿ ದೇವಾಲಯದ ಪಕ್ಕದಲ್ಲಿರುವ ಹೊಲದಲ್ಲಿ ಜೆಸಿಬಿ ಯಂತ್ರದಿಂದ ನೆಲವನ್ನ ಮಟ್ಟ ಮಾಡುತ್ತಿದ್ದಾಗ ಬಳಪದ ಕಲ್ಲಿನ ಎರಡು ವಿಗ್ರಹ ಮೂರ್ತಿಗಳು ಹಾಗೂ ದೇವಾಲಯಕ್ಕೆ ಸಂಬಂಧಿಸಿದ ಕೆತ್ತನೆಯ ಕಲ್ಲು ಕಂಬಗಳು ದೊರೆತಿದ್ವು. ಹಾಗೂ ಇದೇ ಜಾಗದಲ್ಲಿ ಶಿಲಾಶಾಸನ ಕಂಬವೂ ಇದೆ. ಈ ಹಿಂದೆ ಮಹಾವೀರನ ವಿಗ್ರಹ ಕೂಡ ಈ ಗ್ರಾಮದ ಒಂದು ಜಮೀನಿನಲ್ಲಿ ಸಿಕ್ಕಿದ್ದು ಅದನ್ನ ಗ್ರಾಮದ ಯುವಕರು ದೇವಾಲಯದ ಮುಂಭಾಗದಲ್ಲಿಟ್ಟು ರಕ್ಷಿಸಿದ್ದಾರೆ. ಈ ಗ್ರಾಮದಲ್ಲಿ ಇನ್ನೂ ಹಲವಾರು ಇದೇ ಮಾದರಿಯ ಶಿಲಾವಶೇಷಗಳು ಲಭ್ಯವಿದೆ. ಆದರೆ ಯಾವುದೇ ಭೂವಿಜ್ಞಾನ ಸಂಸ್ಥೆಯೋ ಪುರಾತತ್ವ ಇಲಾಖೆಯೋ ಅಥವಾ ಸಂಬಂಧಪಟ್ಟ ಇಲಾಖೆಯೋ ಯಾಕಾಗಿ ಇಲ್ಲಿಗೆ ಬಂದಿಲ್ಲ ಅನ್ನೋದೇ ಸೋಜಿಗ. ಇರಲಿ, ಇಲ್ಲಿನ ಉತ್ಖನನಗಳ ನೈಜತೆಯನ್ನು ಗಮನಿಸಿದ್ರೆ ಈ ಗ್ರಾಮದಲ್ಲಿ ಹೇಮಾವತಿ ನದಿಯ ಹಿನ್ನೀರಿನಿಂದ ಮುಳುಗಡೆಯಾದ ಪ್ರದೇಶದ ಸುಮಾರು ಹದಿನೈದು ಗ್ರಾಮಗಳ ಜನರು ಸಾವಿರದ ಒಂಬೈನೂರ ಅರವತ್ತ ಮೂರರಿಂದ ಈಚೆಗೆ ಬಂದು ವಾಸವಾಗಿದ್ದಾರೆ. ಹಾಗಾಗಿ ಈ ಗ್ರಾಮಕ್ಕೆ ಸಂಬಂಧಿಸಿದ ಐತಿಹಾಸಿಕ ಸಂಗತಿಗಳ ಬಗ್ಗೆ ನಿಖರವಾದ ಮಾಹಿತಿ ಯಾರಿಗೂ ತಿಳಿದಿಲ್ಲ.
ಇಲ್ಲಿನ ಶೋಧನೆಗೂ ಜೈನ ಅವಶೇಷಗಳಿಗೂ ಎಲ್ಲಿಯ ಲಿಂಕ್ ಅನ್ನೋದನ್ನ ತಡಕಾಡಿದಾಗ ಈ ಊರಿಗೆ ತುಂಬಾ ಹತ್ತಿರವಿರೋದು ಅಂದ್ರೆ ಅದು ಕೊಡಗಿನ ಗಡಿ ಭಾಗವಾದ ಶನಿವಾರ ಸಂತೆ. ಶನಿವಾರ ಸಂತೆಯ ಸಮೀಪದ ಮುಳ್ಳೂರು ಗ್ರಾಮ ಕೊಡಗಿನ ಮತ್ತೊಂದು ಜೈನ ಕಾಶಿ ಎನಿಸಿದೆ. ಇಲ್ಲಿನ ಜೈನ ತೀರ್ಥಂಕರರ ಸ್ಮರಣೆಗಾಗಿ ನಿರ್ಮಿಸಿರುವ ತ್ರಿವಳಿ ಜೈನ ಬಸದಿಗಳಿವೆ. ಈ ಬಸದಿಗಳು ಸಾವಿರಾರು ವರ್ಷಗಳ ಇತಿಹಾಸದ ಮೇಲೆ ಬೆಳಕು ಚೆಲ್ತಿವೆ. ಕೊಡಗಿನ ಮತ್ತೊಂದು ಸುಂದರ ಪ್ರವಾಸಿ ತಾಣವಾಗುವ ಕಾಯಕಲ್ಪಕ್ಕಾಗಿ ಕಾದು ನಿಂತಿದೆ. ಕೊಡಗಿನ ಮತ್ತೊಂದು ಸುಂದರ ಪ್ರವಾಸಿ ತಾಣವಾಗುವ ಕಾಯಕಲ್ಪಕ್ಕಾಗಿ ಕಾದು ನಿಂತಿದೆ. ಶನಿವಾರ ಸಂತೆಯಿಂದ ಬಾಣವಾರ ರಸ್ತೆಯಲ್ಲಿ ಸಾಗಿದ್ರೆ ಆರು ಕಿಲೋಮೀಟರ್ ದೂರದಲ್ಲಿರುವ ಮುಳ್ಳೂರು ಬಸ್ ನಿಲ್ದಾಣದಿಂದ ಸ್ವಲ್ಪ ಎಡಗಡೆಗೆ ಕ್ರಮಿಸಿದ್ರೆ ಮಾವಿನ ತೋಪಿನ ನಡುವೆ ತ್ರಿವಳಿ ಜೈನ ಬಸದಿಗಳು ಸ್ವಾಗತಿಸ್ತವೆ. ಹನಸೋಗೆ ಶಾಸನದಂತೆ ಗಂಗರು ಚೋಳರ ಯುದ್ಧದಲ್ಲಿ ಜಯಗಳಿಸಿದ ಚೋಳರ ಮಾಂಡಲಿಕರಾಗಿದ್ದ ಕೊಂಗಾಳುವರು ಮುಳ್ಳೂರನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಡಳಿತವನ್ನು ನಡೆಸಿದ್ರು. ತ್ರಿವಳಿ ಬಸದಿಗಳಾದ ಪಾರ್ಶ್ವನಾಥ, ಚಂದ್ರನಾಥ ಹಾಗೂ ಶಾಂತಿನಾಥ ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಗರ್ಭಗುಡಿ ಹಾಗೂ ಮೂರು ಅಂಕಣಗಳಿಂದ ಕೂಡಿರುವ ಪ್ರತಿ ಬಸದಿಗಳಲ್ಲೂ ಕ್ರಮವಾಗಿ ಪಾರ್ಶ್ವನಾಥ, ಚಂದ್ರನಾಥ ಹಾಗೂ ಶಾಂತಿನಾಥ ಮೂರ್ತಿಗಳಿವೆ. ಸಾವಿರದ ಐವತ್ತೆಂಟರಲ್ಲಿ ನಿರ್ಮಿತವಾಗಿರುವ ಚಂದ್ರನಾಥ ಬಸದಿಯು ಗಂಗಾ ಚೋಳರ ಶೈಲಿಯದಾಗಿದೆ. ಗರ್ಭಗೃಹದಲ್ಲಿ ಧ್ಯಾನಾಸಕ್ತ ಚಂದ್ರನಾಥ ತೀರ್ಥಂಕರರ ಶಿಲಾಮೂರ್ತಿ ಇದೆ. ದ್ವಾರದ ಎರಡು ಬದಿಯಲ್ಲಿ ದ್ವಾರಪಾಲಕ ಶಿಲ್ಪಗಳಿವೆ. ಹೊರಭಾಗದ ಗೋಡೆಗಳ ಮೇಲೆ ಅಲಂಕಾರಿಕ ಯಕ್ಷ ಯಕ್ಷಿಯರ ಶಿಲ್ಪಗಳಿವೆ. ಕ್ರಿಸ್ತಶಕ ಸಾವಿರದ ಮುನ್ನೂರ ತೊಂಬತ್ತರಲ್ಲಿ ವಿಜಯನಗರ ಸಾಮ್ರಾಜ್ಯದ ಎರಡನೇ ಹರಿಹರನ ದಂಡನಾಯಕನಾಗಿದ್ದ ಗುಂಡಪ್ಪನು ಮುಳ್ಳೂರಿನ ತ್ರಿವಳಿ ಬಸದಿಗಳನ್ನು ಜೀರ್ಣೋದ್ಧಾರ ಮಾಡಿಸಿದ್ದನೆಂದು ಉಲ್ಲೇಖವಿದೆ. ತ್ರಿವಳಿ ಬಸದಿಯ ಮುಂಭಾಗದ ಆವರಣದಲ್ಲಿ ಇಪ್ಪತ್ತು ಶಾಸನಗಳು, ವೀರಗಲ್ಲುಗಳು ಹಾಗೂ ನಿಷಿಧಿ ಕಲ್ಲುಗಳನ್ನು ನಿಲ್ಲಿಸಿ ಸಂರಕ್ಷಿಸಲಾಗಿದೆ. ಈ ಭಾಗ ಐತಿಹಾಸಿಕವಾದ ಹಿನ್ನೆಲೆಯನ್ನು ಹೊಂದಿದ್ದು ಪ್ರಾಚ್ಯ ವಸ್ತು ಮತ್ತು ಪುರಾತತ್ವ ಇಲಾಖೆಯ ಮುತುವರ್ಜಿಯಿಂದ ಉತ್ಖನನ ನಡೆಸಿ ಶೋಧಿಸುವ ಕಾರ್ಯ ಆಗಬೇಕಾಗಿದೆ. ಇನ್ನು ಇತಿಹಾಸ ಪುಟವನ್ನು ಕೆದಕಿದ್ರೆ ಕೊಡಗಿಗೆ ಜೈನ ಕಾಶಿ ಎಂಬ ಹೆಸರು ಬರುವುದಕ್ಕೆ ಕಾರಣವಂತೂ ಸಿಗುತ್ತೆ. ಅಲ್ಲದೆ ಯಾಕಾಗಿ ಜೈನ ಕಾಶಿ ಎಂದು ಪ್ರಸಿದ್ಧಿ ಪಡೆದುಕೊಳ್ತು ಎಂಬ ವರ್ಣನೆಯೂ ಇದೆ. ಪಶ್ಚಿಮ ಘಟ್ಟಗಳ ಹಚ್ಚ ಹಸಿರನ್ನ ಹೊದ್ದು ನಿಂತಿರುವ ಕೊಡಗು ಜಿಲ್ಲೆ ಪ್ರಕೃತಿ ರಮಣೀಯ ಸ್ಥಳಗಳ ತವರೂರು. ನದಿಗಳ ಉಗಮಸ್ಥಾನ, ಕರತೂರ, ಜಲಪಾತಿ, ವನ ಸಿರಿಗಳ ಸಿರಿಯೂರು, ಹಾಗೆಯೇ ಐತಿಹಾಸಿಕವಾಗಿಯೂ ಕೊಡಗು ಪ್ರಸಿದ್ಧವಾಗಿರುವ ನಾಡು. ಗಂಗಾ, ಚೋಳ, ಕೊಂಗಾಳುವ, ಚಂಗಾಳುವ ವೀರ ಪಾಳೆಗಾರರ ಆಡಳಿತದ ಸವಿಯನ್ನುಂಡ ಬೀಡು. ಹೀಗಾಗಿ ಕೊಡಗಿನ ತುಂಬ ಹಲವು ಐತಿಹಾಸಿಕ ಕೇಂದ್ರಗಳು, ವನಸಿರಿಯ ಪ್ರದೇಶಗಳು ಪ್ರವಾಸಿಗರನ್ನ ಮನತಣಿಸುತ್ತವೆ. ಇತಿಹಾಸ ಸಂಶೋಧಕರಿಗೆ ಪ್ರೋತ್ಸಾಹ ಕೇಂದ್ರಗಳಾಗಿ ಸಂಶೋಧಕರ ಗಮನವನ್ನ ತನ್ನೆಡೆಗೆ ಸೆಳೆಯುತ್ತಿವೆ. ಇಂತಹ ಐತಿಹಾಸಿಕ ಕೇಂದ್ರಗಳಲ್ಲೊಂದು ಜೈನರಿಗಾಗಿ ಇರುವ ಕೊಡಗಿನ ಏಕೈಕ ಪವಿತ್ರ ಕೇಂದ್ರ ಕೊಡಗಿನ ಜೈನ ಕಾಶಿ ಎಂದೇ ಹೆಸರಾಗಿರುವ ಮುಳ್ಳೂರು ಗ್ರಾಮ.
ಮುಳ್ಳೂರು ಕೊಂಗಾಳವರ ಕಾಲದಲ್ಲಿ ರಾಜಧಾನಿಯಾಗಿ ವೈಭವ ಕಂಡ ಗ್ರಾಮ. ಹನಸೋಗೆಯ ಶಾಸನವು ಉಲ್ಲೇಖಿಸುವಂತೆ ಗಂಗಾ ಚೋಳರ ನಡುವೆ ಯುದ್ಧ ನಡೆದಾಗ ಕೊಡಗಿನ ಪ್ರಾಂತೀಯ ಪಾಳೆಗಾರರಾಗಿದ್ದ ಮೂಲ ಕೊಂಗಾಳ್ವರು ಚೋಳರ ಪರವಾಗಿ ನಿಂತು ಚೋಳರ ಗೆಲುವಿಗಾಗಿ ಯುದ್ಧ ಭೂಮಿಯಲ್ಲಿ ಸತತವಾಗಿ ಹೋರಾಡಿ ಜಯ ತರಲು ಕಾರಣರಾಗಿದ್ರು. ಅದಕ್ಕಾಗಿ ಚೋಳರು ಕೊಂಗಾಳ್ವರ ವೀರ ಸೇನಾನಿ ಮನಿಜನಿಗೆ ಕೊಡಗಿನ ಆಡಳಿತ ವಹಿಸಿ ಮಾಲಂಬಿ ಎಂಬ ಗ್ರಾಮವನ್ನ ಅವನ ರಾಜಧಾನಿಯನ್ನಾಗಿ ಮಾಡಿ ಪಟ್ಟಾಭಿಷೇಕವನ್ನ ಮಾಡ್ತಾರೆ. ಇದೇ ಕ್ರಿಸ್ತಶಕ ಸಾವಿರದ ನಲವತ್ತು ಮಾಲಂಬಿಯಲ್ಲಿ ದೊರಕಿರುವ ಶಾಸನವು ಇದನ್ನ ಪುಷ್ಟೀಕರಿಸಿ ಮನಿನನ್ನು ಕ್ಷತ್ರಿಯ ಶಿಖಾಮಣಿ ಕಂಗಾಳ ಎಂದು ಚೋಳ ದೊರೆ ರಾಜ ಕೇಸರಿವರ್ಮನು ಬಿರುದು ನೀಡಿ ರಾಜ್ಯಾಡಳಿತ ವಹಿಸಿದನೆಂದು ಉಲ್ಲೇಖಿಸಿದೆ. ಇಲ್ಲಿಂದಲೇ ಕೊಡಗಿನ ಜೈನ ಇತಿಹಾಸ ಪ್ರಾರಂಭಗೊಳ್ಳುತ್ತೆ. ಕೊಂಗಾಳ್ವ ಮತ್ತು ಚಂಗಾಳ್ವ ರಾಜ ಮನೆತನಗಳು ಜೈನ ಧರ್ಮೀಯರಾಗಿದ್ದು ಹಲವು ಜೈನ ಕೇಂದ್ರಗಳನ್ನ ಕೊಡಗಿನಲ್ಲಿ ಕಟ್ಟಿ ಬೆಳೆಸಿದ್ರು. ಪೃಥ್ವಿ ರಾಜೇಂದ್ರ ಕೊಂಗಾಳ್ವನ ಕಾಲದಲ್ಲಿ ಮುಳ್ಳೂರು ರಾಜಧಾನಿಯಾಗಿತ್ತು. ಹೆಸರಿಗಷ್ಟೇ ಮುಳ್ಳೂರು ಎನಿಸಿದರೂ ಇದನ್ನ ನೋಡಿ ಹೋದ ಪ್ರವಾಸಿಗರಿಗೆ, ಜೈನ ಧರ್ಮೀಯರಿಗೆ ಕಾಣುವುದು ಪ್ರಕೃತಿಯ ಮೃದು ಮಧುರ ಹಸಿರ ವನಸಿರಿ, ಪಕ್ಷಿಗಳ ಇಂಚರ ಧ್ವನಿ, ಶಾಂತತೆಯ ರಮ್ಯ ತಾಣ. ಇಲ್ಲಿ ಜೈನ ತೀರ್ಥಂಕರರಾದ ಪಾರ್ಶ್ವನಾಥ, ಚಂದ್ರನಾಥ, ಶಾಂತಿನಾಥರ ತ್ರಿವಳಿ ಬಸದಿಗಳು ಎಲ್ಲರನ್ನೂ ಕೈಬೀಸಿ ತನ್ನೆಡೆಗೆ ಕರೆದು ಕೊಡಗಿನ ಜೈನ ಇತಿಹಾಸವನ್ನು ಸಾರ್ತವೆ. ಇದು ಕೇವಲ ಐತಿಹಾಸಿಕ ಕೇಂದ್ರವಾಗಿರದೆ ಜೈನರ ಶ್ರದ್ಧಾ ಕೇಂದ್ರವಾಗಿದೆ. ಇಲ್ಲಿನ ಬಸದಿಗಳು ಉತ್ತರಾಭಿಮುಖವಾಗಿ ನಿರ್ಮಾಣವಾಗಿದ್ದು ಮೂರು ಪ್ರಾಂಗಣಗಳನ್ನು ಹೊಂದಿದ ಗರ್ಭಗುಡಿ ಸುಖನಾಸಿ ನವರಂಗಗಳನ್ನು ಹೊಂದಿದೆ. ಕಗ್ಗಲ್ಲಿನಿಂದ ನಿರ್ಮಿಸಿದ ಸರಳ ಮಂದಿರಗಳಾಗಿವೆ. ಈ ಬಸದಿಗಳನ್ನ ಕೊಂಗಾಳ್ವರಿಂದ ನಿರ್ಮಿಸಲು ಪ್ರೇರಕವಾಗಿದ್ದವರು ಕೊಂಗಾಳ್ವರ ಜೈನ ಗುರುಗಳಾಗಿದ್ದ ಗುಣಸೇನ ಪಂಡಿತರು. ಇವರು ಅಂದಿನ ಕಾಲದಲ್ಲಿ ಅತ್ಯಂತ ಪ್ರಭಾವಶಾಲಿ ಆಚಾರ್ಯರಾಗಿದ್ದವರು. ಇವರು ಹೊಯ್ಸಳರ ದೊರೆ ವಿನಯಾದಿತ್ಯನ ಪರಮಗುರು ಆಗಿದ್ದನೆಂದು ಹಳೆಬೀಡಿನ ಬಸ್ತಿ ಹಳ್ಳಿಯಲ್ಲಿ ದೊರೆತಿರುವ ಶಾಸನದಿಂದ ತಿಳಿಯುತ್ತೆ. ಅಲ್ಲದೆ ಶ್ರವಣ ಬೆಳಗೊಳದಲ್ಲಿನ ಶಾಸನವು ಗುಣಸೇನ ಪಂಡಿತರು ಶ್ರವಣ ಬೆಳಗೊಳದಲ್ಲಿ ಪ್ರಸಿದ್ಧಿ ಹೊಂದಿದ ಬಗ್ಗೆ ಮತ್ತು ಗುಣಸೇನ ಪಂಡಿತರ ಸಮಾಧಿ ಮರಣವನ್ನು ಉಲ್ಲೇಖಿಸಿ ಮುಳ್ಳೂರಿನ ವೈಡೂರ್ಯ ಸಾರವಸದಿಯೇ ಕಳೆದು ಹೋಯಿತು ಎಂದು ವರ್ಣಿಸಿದೆ. ಮುಳ್ಳೂರಿನಲ್ಲಿರುವ ಬಸದಿಗಳಲ್ಲಿ ಪಾರ್ಶ್ವನಾಥ ಬಸದಿ ಅತ್ಯಂತ ಸುಂದರವಾಗಿದ್ದು ಗರ್ಭಗುಡಿಯಲ್ಲಿ ಐದು ಅಡಿ ಎತ್ತರದ ಪಾರ್ಶ್ವನಾಥ ಮೂರ್ತಿಯು ಪ್ರಮಾಣಬದ್ಧವಾಗಿದ್ದು ಯಕ್ಷ ಯಕ್ಷಿಯರೊಂದಿಗೆ ನಮುದ್ರೆಯಲ್ಲಿದ್ದು ಒಳಹೊಕ್ಕ ಭಕ್ತರನ್ನ ಆಕರ್ಷಿಸುತ್ತೆ. ಈ ಬಸದಿಯನ್ನ ಕ್ರಿಸ್ತಶಕ ಸಾವಿರದ ಐವತ್ತೊಂಬತ್ತರಲ್ಲಿ ಎರಡನೇ ರಾಜೇಂದ್ರ ಪೃಥ್ವಿ ಕೊಂಗಾಳ್ವ ಮತ್ತು ಅವನ ಪಟ್ಟದರಸಿಯಾದ ಪೋಚಬ್ಬರಸಿಯು ಜೈನಗುರು ಗುಣಸೇನ ಪಂಡಿತರಿಗಾಗಿ ನಿರ್ಮಾಣ ಮಾಡಿಸಿ ಇಲ್ಲಿಯೇ ಗುರುಗಳಿಗೆ ಆಶ್ರಯ ಅವಕಾಶ ಕಲ್ಪಿಸಿದ ಬಗ್ಗೆ ಈ ಬಸದಿಯ ಪಕ್ಕದ ಶಾಸನ ಉಲ್ಲೇಖಿಸುತ್ತೆ. ಅಲ್ಲದೆ ಕಾಜ್ಗೊಂಡನ ಹಳ್ಳಿಯನ್ನ ಬಸದಿಯ ಪೂಜೆಗಾಗಿ ಗುರುಗಳಿಗೆ ದಾನ ನೀಡಿದನೆಂದು ತಿಳಿಸುತ್ತೆ.
ಮುಳ್ಳೂರಿನ ಮತ್ತೊಂದು ಬಸದಿ ಚಂದ್ರನಾಥ ಬಸದಿ. ಈ ಬಸದಿಯನ್ನ ಎರಡನೇ ರಾಜಾದಿರಾಜ ಕೊಂಗಾಳ ಮತ್ತು ಅವನ ಮಡದಿ ರುಕ್ಮಿಣಿ ದೇವಿಯರು ನಿರ್ಮಾಣ ಮಾಡಿಸಿ ಪೋಚಬ್ಬರಸಿಯ ನೆನಪಿಗಾಗಿ ಚಂದ್ರನಾಥ ಜಿನಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿಸಿ ಸುತ್ತಲಿನ ಹಳ್ಳಿಗಳಲ್ಲಿ ತೋಟ ಮತ್ತು ಗದ್ದೆಗಳನ್ನ ಬಸದಿಗಾಗಿ ದಾನ ನೀಡಿದನೆಂದು ಈ ಬಸದಿಯ ಸಮೀಪದ ಕ್ರಿಸ್ತಶಕ ಸಾವಿರದ ಮುನ್ನೂರ ನಲವತ್ತೊಂಬತ್ತರ ಶಾಸನವು ಉಲ್ಲೇಖಿಸುತ್ತೆ. ಅದಕ್ಕೆ ನಿದರ್ಶನ ಎಂಬಂತೆ ಬಸದಿಗೆ ಸೇರಿದ ಆರು ಎಕರೆ ಜಮೀನು ಇಂದಿಗೂ ಇದೆ. ಈ ಬಸದಿಯು ಮುಂದೆ ಅವನತಿಯ ಹಂತದಲ್ಲಿದ್ದಾಗ ವಿಜಯನಗರದ ಇಮ್ಮಡಿ ಹರಿಹರನ ಕಾಲದಲ್ಲಿ ಇಲ್ಲಿನ ಸಾಮಂತನಾಗಿದ್ದ ಗುಂಡಪ್ಪ ದಂಡನಾಯಕನು ಪುನರ್ ಜೀರ್ಣೋದ್ಧಾರಗೊಳಿಸಿ ಕಾರಗೋಡು ಗ್ರಾಮಕ್ಕೆ ಅಮ್ನಾಂಗಪುರ ಎಂದು ಹೆಸರಿಟ್ಟು ಬಸದಿಗಾಗಿ ದಾನ ನೀಡಿದನೆಂದು ತಿಳಿಸುತ್ತೆ. ಈ ಬಸದಿಯು ಮೂರು ಪ್ರಾಂಗಣವನ್ನು ಹೊಂದಿದ್ದು ಗರ್ಭಗುಡಿಯಲ್ಲಿ ಎತ್ತರದ ಪೀಠದಲ್ಲಿ ಮನೋಜ್ಞವಾದ ಚಂದ್ರನಾಥ ಬಿಂಬ ಕಂಗೊಳಿಸುತ್ತೆ. ಬಸದಿಯ ದ್ವಾರದಲ್ಲಿ ಎರಡು ಬದಿಗಳಲ್ಲಿ ಸುಂದರವಾದ ದ್ವಾರಪಾಲಕರ ವಿಗ್ರಹಗಳಿದ್ದು ಕೈಯಲ್ಲಿ ವಿವಿಧ ಆಯುಧಗಳನ್ನಿಡಿದು ಬಸದಿಯ ರಕ್ಷಾಪಾಲಕರಂತೆ ಕಾಣ್ತಾರೆ. ಇಲ್ಲಿನ ಇನ್ನೊಂದು ಬಸದಿ ಶಾಂತಿನಾಥ ತೀರ್ಥಂಕರರ ಬಸದಿ. ಈ ಬಸದಿಯನ್ನ ರಾಜೇಂದ್ರ ಕೊಂಗಾಳುವನ್ನು ನಿರ್ಮಾಣ ಮಾಡಿಸಿದ್ದು. ಕ್ರಿಸ್ತಶಕ ಸಾವಿರದ ನೂರ ಇಪ್ಪತ್ತೈದರಲ್ಲಿ ಜೈನ ಗುರುಗಳು ಈ ಬಸದಿಯನ್ನ ಪುನರ್ ಪ್ರತಿಷ್ಠಾಪಿಸಿದರೆಂದು ಇಲ್ಲಿ ದೊರಕಿರುವ ಶಾಸನದಿಂದ ತಿಳಿಯುತ್ತೆ. ಈ ಬಸದಿಯಲ್ಲಿ ಶಾಂತಿನಾಥ ಜಿನಬಿಂಬವು ಪದ್ಮಾಸನದಲ್ಲಿದ್ದು ಶಾಂತ ಮುದ್ರೆಯಲ್ಲಿ ಕಂಗೊಳಿಸುತ್ತೆ. ಶಾಂತಿನಾಥ ಬಸದಿಯ ಹಿಂಭಾಗದಲ್ಲಿ ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಜೈನಾಚಾರ್ಯ ಗುಣಸೇನ ಪಂಡಿತರು ಸ್ಥಳೀಯ ಜೈನ ವರ್ತಕರ ಸಹಾಯದಿಂದ ನಿರ್ಮಿಸಿದ ನಾಗ ಬಾವಿಯು ಕಂಡುಬರುತ್ತೆ. ಇದು ಒಂದು ನೀರಿನ ಕೊಳದಂತಿದ್ದು ತಿಳಿಯಾದ ನೀರು ಯಾವಾಗಲೂ ಇಲ್ಲಿ ಕಂಡುಬರುತ್ತೆ. ಈ ಬಾವಿಯನ್ನ ಬಸದಿಗಳಲ್ಲಿ ಪೂಜಾ ವ್ಯವಸ್ಥೆಗಾಗಿ ಅಭಿಷೇಕಕ್ಕಾಗಿ ಬಳಕೆ ಮಾಡಲು ಜೈನ ಗುರು ನಿರ್ಮಾಣ ಮಾಡಿಸಿದರೆಂದು ಸೋಮವಾರಪೇಟೆ ಮೂವತ್ತೊಂಬತ್ತರ ಶಾಸನ ಉಲ್ಲೇಖಿಸುತ್ತೆ. ಸ್ಥಳೀಯರ ನಂಬಿಕೆಯ ಪ್ರಕಾರ ಇದು ಪವಿತ್ರವಾದ ಕೊಳವಾಗಿದ್ದು ಇಲ್ಲಿನ ನೀರು ಔಷಧಿ ಗುಣಗಳನ್ನು ಹೊಂದಿದ್ದು ಹಲವು ಚರ್ಮ ವ್ಯಾಧಿಗಳನ್ನು ಗುಣಪಡಿಸುತ್ತದೆ ಎನ್ನುತ್ತಾರೆ. ಈ ಪವಿತ್ರ ನೀರನ್ನ ಅಪವಿತ್ರಗೊಳಿಸಿದರೆ, ಗಲೀಜು ಮಾಡಿದರೆ ನಾಗ ಪ್ರತ್ಯಕ್ಷನಾಗುತ್ತಾನೆಂಬ ನಂಬಿಕೆ ಸ್ಥಳೀಯರಲ್ಲಿದೆ. ಈ ತ್ರಿವಳಿ ಬಸದಿಗಳು ಕಲಾತ್ಮಕತೆ ಹೊಂದಿದ್ದರೂ ಕೂಡ ಗಂಗಾ ಚೋಳ ವಾಸ್ತುಶೈಲಿಯನ್ನ ಹೊಂದಿದೆ. ಬಸದಿಗಳ ಹೊರಭಾಗದಲ್ಲಿ ಹಲವು ಜೈನ ಮುನಿಗಳು, ಕಂತಿಯರು ಸಲ್ಲೇಖನ ವ್ರತ ಧಾರಣೆ ಮಾಡಿ ಸಮಾಧಿ ಮರಣ ಹೊಂದಿದ ಬಗ್ಗೆ ಉಲ್ಲೇಖಿಸುವ ನಿಷಧಿ ಶಾಸನಗಳನ್ನು ಕೂಡ ಕಾಣಬಹುದು. ಇವುಗಳನ್ನು ಸಾಲಾಗಿ ಜೋಡಿಸಿ ಬಸದಿಯ ಹೊರಭಾಗದಲ್ಲಿ ನಿಲ್ಲಿಸಿ ಸಂರಕ್ಷಿಸಲಾಗಿದೆ. ಇವೇ ಅಲ್ಲದೆ ಹಲವು ಜೈನ ಯಕ್ಷ ಯಕ್ಷಿಯರ ಮೂರ್ತಿಗಳು, ಜಿನಬಿಂಬಗಳು ಅಲ್ಲಲ್ಲಿ ಕಂಡುಬರ್ತವೆ. ಮುಳ್ಳೂರಲ್ಲಿ ಹಿಂದೆ ಜೈನ ಧರ್ಮೀಯರು ಅಪಾರ ಸಂಖ್ಯೆಯಲ್ಲಿದ್ದು ಕಾಲಾನಂತರದಲ್ಲಿ ಇಲ್ಲಿಂದ ಜೈನರು ಬೇರೆಡೆಗೆ ಹೋಗಿ ನೆಲೆಸಿದ್ದರಿಂದ ಇಲ್ಲಿ ಜೈನ ಬಸದಿಗಳಿದ್ದರೂ ಕೂಡ ಬಸದಿಯಲ್ಲಿ ಪೂಜಾ ಕಾರ್ಯಗಳು ನಡೆಯುತ್ತಿಲ್ಲ.
ಈ ಊರಿನಲ್ಲಿ ಒಂದೇ ಒಂದು ಜೈನ ಕುಟುಂಬವಿಲ್ಲ. ಪ್ರಕೃತಿಯ ಮಡಿಲೊಳಗೆ ಕಂಗೊಳಿಸುವ ಈ ಬಸದಿಗಳು ಪುರಾತತ್ವ ಇಲಾಖೆಯ ವಶದಲ್ಲಿದ್ದು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿಲ್ಲ. ಈ ಬಸದಿಗಳ ವೀಕ್ಷಣೆಗಾಗಿ ಸೂಕ್ತ ಸೌಲಭ್ಯವನ್ನು ಕಲ್ಪಿಸಿಲ್ಲ. ಕೊಡಗಿನಲ್ಲಿಯೇ ಜೈನರ ಏಕೈಕ ಪವಿತ್ರ ಕ್ಷೇತ್ರವಾಗಿರುವ ಮುಳ್ಳೂರನ್ನ ಒಂದು ಪ್ರವಾಸಿ ಹಾಗೂ ಐತಿಹಾಸಿಕ ತಾಣವಾಗಿ ಅಭಿವೃದ್ಧಿಪಡಿಸಿದಲ್ಲಿ ಕೊಡಗಿನ ಖ್ಯಾತಿಯನ್ನ ಇಮ್ಮಡಿಗೊಳಿಸಬಲ್ಲದು ಎಂಬುದು ಸ್ಥಳೀಯರ ಅಭಿಪ್ರಾಯ. ಅಂತೂ ಜಾತಿ ಧರ್ಮವನ್ನ ಮೀರಿ ಭಾರತೀಯ ಸಂಸ್ಕೃತಿಯ ಉಳಿವಿಗಾಗಿ ಮುಂದಾದಲ್ಲಿ ನಿಜಕ್ಕೂ ಇಡೀ ಭಾರತದಲ್ಲಿ ಸೋಜಿಗ ಹುಟ್ಟಿಸುವ ಅದೆಷ್ಟು ಸ್ಮಾರಕಗಳು, ಪುರಾತನ ಸ್ಥಳಗಳು, ಐತಿಹಾಸಿಕ ಕೇಂದ್ರಗಳು ತಲೆ ಎತ್ತುತ್ತವೆಯೋ ಏನೋ. ಅಂತೂ ಆ ಹೊಣೆಯನ್ನ ಪ್ರತಿಯೊಬ್ಬರೂ ಸ್ವೀಕರಿಸಿದ್ದಲ್ಲಿ ಭವ್ಯ ಭಾರತಕ್ಕೆ ಅಳಿಲು ಸೇವೆ ಮಾಡಿದಂತಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.